ಈ ಮನೆಯಲ್ಲಿ ರಹಸ್ಯ ತಿಳಿಬೇಕಾದರೆ ನಾವೊಂದು ಮೈಕ್ರೋಫೋನ್ ಫಿಕ್ಸ್ ಮಾಡಲೇಬೇಕು. ಇಲ್ಲಿ ಅನ್ಯಾಯ ಅಕ್ರಮಗಳನ್ನು ತಡೆಯಲೇ ಹಿಡಿಯಲೇಬೇಕಾಗಿದೆ ನಾನು.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ, ಆಗ್ಯಾಳ ದೂರ, ಆಗ್ಯಾಳ ದೂರ. ನಾ ಡ್ರೈವರ, ನನ್ನ ಲವ್ವರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಬಾರ ನನ್ನ ಬಂಗಾರಿ, ನಾನ ನಿನ್ನ ಸಿಂಗಾರಿ, ನೀ ನನ್ನ ಪ್ರೇಮ ಪೂಜಾರಿ, ಹುಡುಗಿ ನಾನಿನ್ನ ಪ್ರೇಮ ಪೂಜಾರಿ. ಸಾಲ್ಯಾಗ ಬೈತಿದ್ದ ಮಾಸ್ತರ ಸುಮ್ಮನೆ ಎಡಿತೀರ, ಇಲ್ಲ ಹೋಗೋ ಎರಡಕ್ಷರ, ಹುಡುಗಿ ಇಲ್ಲ ಅಂತ ಎರಡಕ್ಷರ. ನನ್ನ ಕೆಲಸ, ನನ್ನ ಕೆಲಸ ಪಾರ್ ಮಾಡು ಕಾಮೇಶ್ವರ, ನಿನಗ ಜೋಡ್ಗಾಯಿ ವರ್ತತೆ ಹರ ಹರ. ನನ್ನ ಕೆಲಸ ಪಾರ್ ಮಾಡು ಕಾಮೇಶ್ವರ, ನಿನಗ ಜೋಡ್ಗಾಯಿ ವರ್ತತೆನ ಹರ ಹರ. ನಾನೊಬ್ಬ ಗಾಡಿ ಹೊಡಿ ಡ್ರೈವರ, ನಾನೊಬ್ಬ ಗಾಡಿ ಹೊಡಿ ಡ್ರೈವರ, ನೀ ಕೈ ಬಿಟ್ರ ಆಗೋದು ಬಲು ದೂರ. ನನ್ನ ಕೆಲಸ. ಯಪ್ಪ, ಏನೋ ಮಾಡಕ್ ಹೋಗಿ ಏನೋ ಮಾಡಿ ನನ್ನಂಗತ ಹಂಗಾಗೈತ್ರಿ ನನ್ನ ಬಾಳೆವ. ಸುಮ್ಮಕ ಅವ್ರು ಹೇಳಷ್ಟ ಗಾಡಿ ಅವ್ರು ಹೆಂಗ್ ಹೇಳ್ತಾರ ಹಂಗ ಹೊಡ್ಕೊಂತ ಇದ್ದಿದ್ರ ನನಗೆ ಒಂದು ಮಾತು ಬರ್ತಿದ್ದಿಲ್ಲ. ಇದನ್ನೆಲ್ಲ ಬೇಕಾಗಿತ್ತ ನನಗ? ಅವ್ರು ಹೇಳ್ತಾರ, ನಾ ಮಾಡ್ತೇನೆ, ಆದ್ರೂ ನನ್ನ ಬೈತಾರ. ನೋಡೋಣ ಏನಕೈತೆ, ನನ್ನ ಕೆಲಸ ಹೊಕ್ಕೈತೋ ಉಳಿದೈತೋ ಅವ್ರಿಗೆ ಬಿಟ್ಟಿದ್ದ ಕಲ್ಲಾಪಜ್ಜ ಗೊತ್ತ. ಹಾ ಬರ್ರಿ ಮೇಡಮ್ ಅವ್ರ, ಇಲ್ಲೇ ಅದಾನೆ.
ಆವಾಗ್ಲಿಂದ ಕೂಗ್ತಾನೆ ಇದ್ದೀನಿ ನಾನು.
ಇಲ್ರಿ, ನಾನು ಹಿತ್ತಲ್ದಾಗೈತೆ. ಅಯ್ಯೋ ಏನು ಬಿಡ್ರಿಪ್ಪ, ನನ್ನ ಜೀವನನ ಬಾದಾತ್ ನಿಮ್ಮ ಕೈಯಾಗ ಸಿಕ್ಕ.
ಏಯ್, ನೀ ಯಾಕೆ ಅಳಕತ್ತಿ ಅದನ್ನ ಹೇಳು ಮೊದ್ಲೇ. ಹೇಳಿದ ಕೆಲಸ ಮಾಡಿಲ್ಲ.
ಯಾಕೆ ಅಳಾಕತ್ತನಂತ ಕೇಳ್ತಿರಲ್ರಿ ಮೇಡಮ್ ಅವ್ರ, ನೀವು ಹೇಳಿದ ಕೆಲಸ ಮಾಡಿದ್ದಕ್ಕೆ ನನಗೆ ಅಳು ಪ್ರಸಂಗ ಬಂದೈತಿ.
ಯಾಕ ಯಾಕ ಗೋವಿಂದ, ಏನಾತು?
ಅಲ್ರಿ, ನೀವು ಬೆಕ್ಕಿನ ಮೈ ತೊಳಿ ಅಂತ ಹೇಳಿದ್ರಿ ಇಲ್ಲೋ?
ಹೌದು ಹೇಳಿದ್ದೆ. ಅದು ಒಲೆ ಮುಂದೆ ಕುಂತು ಕರ್ಕ್ ಹಚ್ಕೊಂಡಿತ್ತಲ್ಲ, ಅದಕ್ಕೆ ಚಂದಾಗ್ ತೊಳಿ ಅಂತ ಹೇಳಿದ್ದೆ ನಿನಗ. ಅದಕ್ಕೆ ನೀ ಯಾಕೆ ಅಳ್ತಿದ್ಯೋ?
ಅಯ್ಯಪ್ಪ, ಅದಕ್ಕಲ್ರಿ, ನೀವು ಹೇಳಿದ್ದಕ್ಕಂತೂ ಹತ್ತಿಲ್ಲ. ನೀವು ಯಾವ ಕೆಲಸ ಹೇಳಿದ್ರು ನಾವು ಮಾಡೇ ಬಿಟ್ಟನೆ. ಆದ್ರ ಭಾಳ ಹೊಲಸಾಗಿದ್ದಕ್ಕೆ ಎರಡು ವಾಟಿಕ ಶಾಂಪೂ ತಗೊಂಡ್ ಒಂದು ದಬರಿ ತುಂಬ ನೀರು ತಗೊಂಡ್ ಗಸ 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 ತಿಕ್ಕಿ ಚಪ್ಪರ ಮ್ಯಾಗ ಒಣಾಕೇನ್ರಿ ದೌಡ ಅಲ್ಲಿ ಅಂತೇಳಿ. ಅದ್ರ ನೆಬ್ಸಾಗ ಹೊಕ್ಕೊನಿ ಬೆಕ್ಕ ಚಪ್ಪರ ಬಿಟ್ಟು ಮ್ಯಾಗ ಹೇಳವಲ್ರಿ ಅವರ.
ಥೂ ನಿನ್ನ, ಏಯ್, ಏನು ಪೆದ್ದ ಇದೆಯೋ, ಏನ್ ಪೆದ್ದ ಇದೆಯಾ ಅಂತ ನಾನು ಅಲ್ಲ, ಅದನ್ನ ಮಿರಿ ಮಿರಿ ಹಿಂಡಿ ಒಣಗಾಕಕ್ಕ ಬಟ್ಟೆ ಅಂತ ತಿಳ್ಕೊಂಡೇನ ಅದನ್ನ?
ಏ ಇಲ್ರಿಪ್ಪ, ಅದ ದೌಡ್ ಒಣಗ್ಲಿ ಅಂತ ಹಂಗ ಮಾಡಿದೆ, ನನಗರ ಏನು ಗೊತ್ತ್ರಿ?
ಮತ್ತ ನೀ ಯಾರಿ ಪರಿ ಹಿಂಡಿ ಒಣಸಿದ್ರೆ ಅದೆಲ್ಲ ಬದುಕ್ತತೋ, ಸತ್ತು ಹೋಗಿರ್ಬೇಕದ.
ಆ ಸತ್ತ ಹೋಗೈತ್ರಿ, ಮುಗೀತು ಬಿಡ್ರಿ.
ಹ್ಮ್
ಇನ್ನು ಗೌಡ್ರು ಬಂದ್ರ ನನ್ನ ಕೆಲಸ, ನಾನು ಇಬ್ರು ಪೇಲ. ಏನ್ರ ಹೇಳ್ರಿಪ್ಪ ಅವ್ರ ಮುಂದಂತಿ ಈ ವಿಷಯ ಹೇಳಕ್ ಹೋಗ್ಬೇಡ್ರಿ ಅವರ, ನಿಮ್ಮ ಕೈ ಮುಗಿತೇನಿ.
ಹ್ಮ್ ಕೈ ಮುಗಿತಾನೆ ಅಂತಿ, ಕೈ ಮುಗಿಯೋಲ್ಲಲ್ಲ?
ಆಮೇಲೆ ಮುಗಿತೇನೆ ಹೇಳ್ರಿ, ಮೊನ್ನೆ ಮನೆಗೆ ಹೋಗಿಂದ.
ಹೌದನ? ನೀ ಕೈ ಮುಗಿದ್ರಷ್ಟೇ ನಾ ಪಾರ್ ಮಾಡ್ತಾನೆ, ಇಲ್ಲ ಅಂದ್ರೆ ಹಿಂಗೆ ನಿಂದಿರ್ತಾನೆ.
ತೋರ್ರಿ, ನನಗೇನು ನಿದ್ದಿನೂ ಬಂದಿಲ್ಲ, ಇನ್ನೂ ಹೊತ್ತನೂ ಆಗಿಲ್ಲ.
ಕೈ ಮುಗಿಯೋದಿಲ್ಲ ಹಂಗಾರ.
ಮುಗಿತೇನ್ರಿ, ಆದ್ರೆ ಮಂದಿ ಎದ್ದು ಹೋದ ಮ್ಯಾಲ.
ನೋಡ, ಸರಿ, ಅಲ್ಲೇನೋ ಬಕೆಟ್ ಇಟ್ಕೊಂಡಿದ್ಯಲ್ಲ, ಅದ್ರಲ್ಲಿ ಏನಿಟ್ಟಿ?
ಇದ್ರೆ ಈ ಬೆಕ್ಕಿನ ಮೈ ತೊಳ್ದಿದ್ದ ಅಲ್ಲಿ ಇಟ್ಟನ್ರಿ.
ಹಾ, ಏನ ಇಟ್ಟಿದ್ದ?
ಆ ಬೆಕ್ಕಿನ ಮೈ ತೊಳ್ದಿದ್ ನೀರ್ರಿ.
ಓ ಅಲ್ಲೋ, ಹುಚ್ಚ ಪೆಲ್ಲಿದ್ದಂಗೆ ಇದೆಯಲ್ಲೋ, ಬೆಕ್ಕಿನ ಮೈ ತೊಳ್ದು ನೀರ್ ಯಾರ ಮನ್ಯಾಗ ಇಟ್ಕೋತಾರನ? ಹೋಗಿ ಹೊರಗೆ ಚೆಲ್ಬಾ ಹೋಗು,
ಏ ಹೊರಗೆ ಚೆಲ್ಲಾಕ ಹೊಂಟನ್ರಿ.
ಬೇಗ ದೌಡ್ ಚೆಲ್ಲು, ನಮ್ ಡ್ಯಾಡಿ ಬರೋದೊಳಗ.
ಹ್ಞೂ ಹ್ಞೂ ರೀ, ಹೊಂಟನ್ರಿ ಹೊಂಟನ್ರಿ.
ಹ್ಞೂ ಹ್ಞೂ ಅನ್ಬೇಡ, ನಡಿ. ಏನ್ ಪೆದ್ದ ಗುಂಡದಾನೋ ಅಂತಾನೆ. ಮತ್ತ್ಯಾಕೋ ಬಂದೆ?
ಇಲ್ರಿ ಚೆಲ್ಲಾಕ ಹೊಂಟಿದ್ನಿ, ಮತ್ ಏನ್ರ ಅಲ್ಲಿ ಚೆಲಿಗಿಲಿ ಆದ್ರಾಗ ಆ ಓಣ್ಯಾನ ಹೆಣ್ಮಕ್ಳು ಬಾಳ ಬಿರ್ಸದಾರ್ರಿಪ್ಪ.
ಹಾ,
ಅಯ್ಯ ಇವ್ರ ಬೆಕ್ಕಿನ ಮೈ ತೊಳ್ದಿದ್ ನಮ್ಮ ಮುಂದೆ ತೆಗ್ದಾನ ಉಗ್ಯಾನಂದ್ರ ಮತ್ ಸಂಜೆ ಮುಂದೆ ಜಗಳ ಹತ್ಯಾರಿ. ಏನ್ ಮಾತಾಡ್ತಾರ ಏನಿಲ್ಲ. ಅದಕ್ಕ ನಿಮ್ಮನ್ನೊಂದ್ ಮಾತು ಕೇಳೇ ಹೋದ್ರತಂತೀನಿ, ಹಿಂದ್ ಹೋಗ್ಲಿ ಏನ್ ಮುಂದ್ ಹೋಗ್ಲಿ ಅಂತ ಕೇಳಾಕಂತ ಬಂದ್ಯಾರಿ.
ಏಯ್ ಹೋಗ್ಬೇಕಂತ ಉದ್ದು ಹೋಗು,
ಆತೋರಿ ಹೊಕ್ಕಣಿ, ದನ್ಯಾರ ಬಂದಿಂದ ಅಂತ ಹೇಳ್ರಿ.
ಹೇಳ್ತಾನೆ ಹೋಗು ಹೋಗ.
ಹಾ ರೀ.
ಗೋವಿಂದ, ಲೇ ಗೋವಿಂದ,
ಹೇಳ್ರಿ, ಇಲ್ಲಿ ಅದನೆ.
ಅಲ್ಲಿ ತೋಟದಲ್ಲಿ ಟ್ರ್ಯಾಕ್ಟರ್ ಲೋಡ್ ಆಗಿ ನಿಂತೈತಿ, ಅದನ್ನು ತೆಗೆದುಕೊಂಡು ಬರುವುದು ಬಿಟ್ಟು.
ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂತ ಮಾಡಿದ್ದೀನಿ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಪ್ಲೀಸ್ ಡ್ಯಾಡಿ.
ಅದಕ್ಕೆ ಏಕೆ ಸಂಕೋಚ ಪಡುತ್ತೀಯಮ್ಮ? ಒಂದು ಮಾತೇನು, ನೂರು ಮಾತು ಇದ್ದರೂ ಕೇಳು.
ಅದು
ಅಲ್ರಿ ಅವರ ನಮ್ಮ ದನ್ಯಾರಿಗೆ ಎಂತಂತರಿಗೆ ಏನೇನೋ ಮಾಡಿಕೊಡ್ತಾರ, ನಿಮಗಂದ್ರೆ ಮಾಡಿಕೊಡಲ್ಲ. ಏನಂತ ಹೇಳ್ರಿ ಅವ್ರ ಮುಂದೆ ಬಾಯ್ ಬಿಟ್ಟ.
ನೋಡಿ ಡ್ಯಾಡಿ, ಇದು ನನ್ನ ಜೀವನ ಪ್ರಶ್ನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಗೊತ್ತಿದ್ರೂ ಕೂಡ ನಾನು ಕೇಳ್ತಿದ್ದೀನಿ. ಯಾಕೆ ಅಂದರೆ ನೀವು ನನ್ನ ಮಾತನ್ನ ನಡೆಸ್ಕೊಡ್ತೀರಿ ಎಂಬ ನಂಬಿಕೆಯಿಂದ ಕೇಳ್ತಿದ್ದೀನಿ.
ಅದಕ್ಕೆ ಏಕೆ ಸಂಕೋಚ ಪಡುತ್ತೀಯಮ್ಮ? ಒಂದು ಮಾತೇನು, ನೂರು ಮಾತು ಇದ್ದರೂ ಕೇಳು.
ಅದೇ ಡ್ಯಾಡಿ, ಅದು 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 ನಾನೊಬ್ಬ ಹುಡುಗನನ್ನ ಪ್ರೀತಿಸ್ತಿದ್ದೀನಿ ಡ್ಯಾಡಿ, ಅವ್ರನ್ನೇ ಮದುವೆ ಮಾಡ್ಕೋಬೇಕು ಅಂತ ಮಾಡಿದ್ದೀನಿ. ಆದರೆ ನೀವು ಅನುಮತಿ ಕೊಟ್ರೆ.
ಅಯ್ಯೋ ಹುಚ್ಚಿ, ಅಷ್ಟೇ ತಾನೇ, ಅದಕ್ಕೆ ಏಕೆ ಹೆದರು ಕೇಳುತ್ತಿರುವೆಮ್ಮ? ಇಂದಿನ ಯುಗದಲ್ಲಿ ಈ ಪ್ರೀತಿ ಪ್ರೇಮ ಮಾಮೂಲಿ ತಾನೆ. ಹೇಳು, ಇವತ್ತೇ ಆ ಹುಡುಗನನ್ನು ಕರೆಸಿ ಮದುವೆ ಮಾಡುತ್ತೇನೆ. ಆದರೆ ಈ MLA ಮಗಳನ್ನು ಕೈ ಹಿಡಿಯೋನು ಅದೃಷ್ಟ ಮಾಡಿರ್ಬೇಕು ಕಣಮ್ಮ, ಅದೃಷ್ಟ ಮಾಡಲೇಬೇಕು.
ಅಲ್ರಿ ಅವರ, ಆ ಅದೃಷ್ಟ ಅಂತ ಯಾರಂತ ನಮಗೂ ಸ್ವಲ್ಪ ಬಾಯಿ ಬಿಟ್ಟು ಹೇಳ್ರಲ್ಲ, ನಾವು ಕೇಳ್ತೇವೆ ನಾವು ಯಾರಂತ ಹೇಳಿ.
ಬೇರೆ ಯಾರೂ ಅಲ್ಲಪ್ಪಾಜಿ, ಈ ಊರಿನ ರೈತ ಶಂಕರನ ತಮ್ಮ ಜಗದೀಶ್ ಅಂತ.
ಸುಮಾ, ಮುಚ್ಚು ಬಾಯ್, ಹೆಚ್ಚು ಮಾತನಾಡಿದ್ರೆ ನಿಂತ ಜಾಗದಲ್ಲಿ ಕೊಚ್ಚಿ ಹಾಕಿ ಬಿಡುತ್ತೇನೆ. ನಾನೇನು, ನನ್ನ ಅಂತಸ್ತೇನು? ನನ್ನ ಅಂತಸ್ತಿಗೆ ತಕ್ಕ ಹುಡುಗನನ್ನು ಹುಡುಕೋದು ಬಿಟ್ಟು ತುತ್ತು ಅನ್ನಕ ಗತಿ ಇಲ್ಲದ ಈ ಬಿಕಾರಿ ನನ್ನ ಮಗನನ್ನು ಮದುವೆ ಆಗುತ್ತೇನೆಂದು ಹೇಳಲಕ್ಕೆ ನಾಚಿಕೆ ಆಗಲಿಲ್ಲವೇನೋ ಮಾನಗಟ್ಟೋಳೆ?
ನೋಡಿ ಅಪ್ಪಾಜಿ, ನಾ ಹೇಳೋ ಮಾತನ್ನ ಚೆನ್ನಾಗಿ ಕೇಳಿ. ಅವನು ಹಣದಿಂದ ಬಡವನಾಗಿರ್ಬೋದು, ಆದರೆ ಅವನಲ್ಲಿರೋ 100 ಗುಣದಲ್ಲಿ ಅವನು ಎಲ್ಲಕ್ಕಿಂತ ಮಿಗಿಲು ಅನ್ನೋದನ್ನ ಮಾತ್ರ ಮರಿಬೇಡಿ.
ಅಲ್ವಾ ತಾಯಿ, ಸ್ವಲ್ಪ ನಿನಗೆ ಬುದ್ಧಿ ಅದ ಐತಿಲ್ಲೋ? ಆ ಶಂಕರ ಮಣಿತಾನಂದ್ರೆ ನಮಗ ಪಕ್ಕಾ ವೈರಿ ಅಂತದ್ರಾಗ ಹೋಗಿ ಹೋಗಿ ಆ ಜಗದೀಶನ ಮದುವೆ ಅಕ್ಕೇನಂತಿಲ್ಲ, ಸ್ವಲ್ಪ ಆ ಬುದ್ಧಿ ಐತೇನ?
ಅದು ಹಾಗಲ್ಲ ಕುಲಕರ್ಣಿ.
ಸಾಕು ಬಾಯಿ ಮುಚ್ಚ ತಾಯಿ. ತಾಯಿ ಇಲ್ಲದ ತಪ್ಪಲಿ ಎಂದು ಪ್ರೀತಿನ ಸಾಕಿ ಸಲುವಿ ಹತ್ತ ಗಿಡಗಳ ಕೈಯಲ್ಲಿ ಕೊಟ್ಟು ಮದುವೆ ಮಾಡಲಕ್ಕೆ ನಾನೇನು ಮೋಡನಲ್ಲ. ನಾನೇನು, ನನ್ನ ಅಂತಸ್ತೇನು? ನನ್ನ ಅಂತಸ್ತಿಗೆ ತಕ್ಕ ಹುಡುಗನನ್ನು ಮದುವೆ ಮಾಡ್ಕೋದು ಬಿಟ್ಟು ತುತ್ತು ಅನ್ನಕ್ಕ ಗತಿ ಇಲ್ಲದ ಈ ಬಿಕಾರಿ ನನ್ನ ಮಗನನ್ನು ಮದುವೆ ಮಾಡ್ತೇನೆ ಎಂದು ಹೇಳಲಿಕ್ಕೆ ನಾಚಿಕೆ ಆಗ್ಲಿಲ್ಲವೇನೋ ಮಾನಗೆಟ್ಟವಳೇ.
ಏ ಗೌಡ, ನಾಯಿ ವಂಶದವನೊಂದು ನಾಯಿಯಂತೆ ಬೊಗಳಿದರೆ ನಿನ್ನ ನಾಲಿಗೆಯನ್ನು ಅಡ್ಡಡ್ಡಾಗಿ ಸೀಳಿಬಿಟ್ಟೆ ಮಗನ, ಎತ್ತರದಿಂದ ಮಾತನಾಡು.
ಲೇ ಭದ್ರ, ನನ್ನ ಮನೆಗೆ ಬಂದು ನನಗೆ ನಾಯಿಂದೆ ಬೊಗಳಿದರೆ ಇವಳಿಗೆ ಬಿದ್ದ ಧರ್ಮದ ಏಟು ನಿನಗೂ ಬೀಳಬೇಕಾಗುತ್ತದೆ, ಬಲು ಎಚ್ಚರ.
ಏ ಸಿದ್ದಪ್ಪ, ಇದರಲ್ಲಿ ನನ್ನ ತಮ್ಮನ ತಪ್ಪಿದೆಯೋ ಅಥವಾ ನಿನ್ನ ಮಗಳ ತಪ್ಪಿದೆಯೋ ಅದು ಅವರಿಗೆ ಮಾತ್ರ ಗೊತ್ತು.
ಲೇ ತಮ್ಮ, ತಪ್ಪಿರುವುದೆಲ್ಲ ನಿಮ್ಮ ತಮ್ಮಂದ, ನಮ್ಮ ಅಮ್ಮವ್ರದ್ದು ಏನು ತಪ್ಪಿಲ್ಲ. ಅಂದ್ರ ಹೆಂಗಾರ ಮಾರ ಅಸ್ತಿ ಹೊಡಿಬೇಕಂತ ಮಾಡಿರಿ ನಮ್ಮ ಗೌಡ್ರದು.
ಲೇ, ಬೇಕಾದ್ರೆ ನಿನ್ನ ಮಗಳನ್ನು ಹಾದಿಗೋಗೋ ಭಿಕ್ಷುಕಕ್ಕೆ ಕೊಟ್ಟು ಮದುವೆ ಮಾಡುತ್ತೇನೆ ವಿನಃ ನಿಮ್ಮಂತ ಮಾನಗೆಟ್ಟ ಮನೆತನಕ್ಕೆ ಎಂದು ಕೊಡಲಾರೆ.
ಏ ಸಿದ್ಧ, ಮಾನಗೆಟ್ಟ ಮನೆತನ ನಮ್ಮದಲ್ಲದೆ ನಿಮ್ಮದು.
ಮುಚ್ಚ ಬಾಯ್ನ. ನಮ್ಮ ಮನೆಗೆ ಬಂದು ನಮ್ಮನ್ನೇ ಮಾನಗೆಟ್ಟರು ಅಂತ ಹೇಳೋದಕ್ಕೆ ಎಷ್ಟು ಸೊಕ್ಕು ನಿನಗೆ.
ನೋಡಮ್ಮ ಸುಮ, ಏನು ನಮ್ಮ ತಮ್ಮ ಪ್ರೀತಿ ಮಾಡಿದ್ದಾನೇನೋ ಒಂದೇ ಒಂದು ತಪ್ಪಿಗೆ ನಿಮ್ಮ ಮನೆತನಕ್ಕೆ ಬಂದೇನೋ ಹೊರತು ನಿನ್ನ ಮಾನ ಕಳೆಯುವುದಕ್ಕಲ್ಲಮ್ಮ, ನಿನ್ನ ಮಾನ ಕಳೆಯುವುದಕ್ಕಲ್ಲ. ಏನು ಒಬ್ಬರಿಗೊಬ್ರು ಪ್ರೀತಿ ಮಾಡಿದ್ದೀರಿ ಅಂತ ತಿಳಿದು ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸಿ ಮದುವೆ ಮಾಡಿರಾಯ್ತು ಅಂತ ಬಂದಿನ ಹೊರತು ನಿಮ್ಮ ಆಸ್ತಿ ಬೇಕಂತಲ್ಲಮ್ಮ, ಬೇಕಂತಲ್ಲ.
ನೋಡು ಭದ್ರ, ನಾನ್ ಪ್ರೀತಿ ಮಾಡಿದ್ದು ನಿನ್ನ ತಮ್ಮನೇ ಹೊರತು ನಿನ್ನನ್ನಲ್ಲ. ಅಷ್ಟಕ್ಕೂ ಇಲ್ಲಿ ಬರೋದಕ್ಕೆ ನೀನ್ ಯಾರು ಅಂತ?
ನಾನು ಅವರನ್ನ
ಅವರ ಅಣ್ಣ ಆಗಿದ್ದರೆ ಅವರ ಮನೆಯಲ್ಲಿ, ಅಂದ್ರೆ ನಿಮ್ಮ ಮನೆಯಲ್ಲಿ. ಇದು ನಮ್ಮ ಮನೆ. ಇವತ್ತು ನಮ್ಮ ಮನೆಗೆ ಬಂದು ಇಷ್ಟೆಲ್ಲ ಮಾತಾಡೋ ನೀನು ನಾಳೆ ನಿಮ್ಮ ಮನೆಗೆ ನಾವು ಬಂದಾಗ ಅದೆಷ್ಟು ಮಾತಾಡ್ಬೇಡ. ನೋಡ್ ಭದ್ರ, ನಿನ್ನ ತಮ್ಮನನ್ನ ಮರೆತು ನನಗೆ ಬದುಕೋಕೆ ಆಗಲ್ಲ ಅಂತ ತಿಳ್ಕೊಬೇಡ. ನಾನು ಮನಸ್ಸು ಮಾಡಿದ್ರೆ ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ 100 100 ಜನ ಕ್ಯೂ ಹಚ್ಚಿ ನಿಲ್ತಾರೆ ಗೊತ್ತಾ?
ಪ್ರೀತಿಸಿದವರನ್ನು ಬಿಟ್ಟು ನೂರಾರು ಜನಕ್ಕೆ ಮೈ ತೋರಿಸಿಕೊಂಡು ತಿರುಗುವ ನಿಮ್ಮಂತ ಹೆಣ್ಣುಗಳಿಂದಲೇ ಇವತ್ತು ಪ್ರೀತಿಗೆ ಬೆಲೆ ಇಲ್ಲದಂತಾಗಿದೆ. ನಿಮ್ಮ ದಾಹ ತೀರಿಸಿಕೊಳ್ಳಲು ಮತ್ತೊಬ್ಬ ಚಂಡ ಸುಳಮಗನನ್ನಿಟ್ಟುಕೊಂಡು ನಿಮ್ಮ ದಾಹ ತೀರಿದ ನಂತರ, ನಿಮ್ಮ ಬೇಳೆ ಬೇಳೆ ನಂತರ ಉಂಡು ಬೀಸಾಡುವ ಹಾಗೆ ನಿಮ್ಮಂತ ಹೆಣ್ಣುಗಳು ಗಲ್ಲಿ ಗಲ್ಲಿಯಲ್ಲಿ ತುಂಬಿದ್ದಾರೆ ಈ ನಮ್ಮ ನಾಡಿನಲ್ಲಿ.
ಮುಚ್ಚು ಬಾಯಿ ಸ್ಕೌಂಡ್ರಲ್. ಆಫ್ಟರ್ ಆಲ್ ನೀತಿಗೆಟ್ಟಿರೋ ರೈತ ನೀನು ನಮ್ಮ ಮನೆಗೆ ಬಂದು ನಮಗೆ ಮಾತಾಡ್ತೀಯಾ?
ಬಲೆ ಹೆಣ್ಣೆ ಬಲೆ. ಏನಂದೆ? ನೀತಿಗೆಟ್ಟ ರೈತನೇ? ನಾನು ನೀತಿಗೆಟ್ಟ ರೈತನೇ? ನನ್ನಂತ ರೈತ ಕಾಯುವುದು ಹಂಗಾಮಿನ ಹದದಲ್ಲಿ ಮುಂಗಾರು ಮಳೆಯನ್ನು. ಆದರೆ ನಿನ್ನಂತ ಕಾಮನೆತ್ತಿಗೇರಿದ ಕಾಮಿನಿಯರು ಕಾಯುವುದು 18 ಹರೆಯದ ಮುದ್ದಾದ ಹುಡುಗರನ್ನು. ನಿಮ್ಮ ದಾಹ ತೀರಿಸಿಕೊಳ್ಳಲು ಪ್ರೀತಿ ಎಂಬ ಹೆಸರಿಟ್ಟು ಪವಿತ್ರವಾದ ಪ್ರೀತಿಗೆ ಕಳಂಕ ತಂದು ತರ್ತೀರಲ್ಲ, ನೀವೇನು ಮನುಷ್ಯರು ಇಲ್ಲ ರಾಕ್ಷಸರು? ಅದೇ ಪ್ರೀತಿಯನ್ನು ನಿಮ್ಮ ತಂದೆ ತಾಯಿ ಮೇಲೆ ತೋರಿಸಿದ್ದರೆ ಆ ಪ್ರೀತಿಗಾದರೂ ಬೆಲೆ ಸಿಕ್ಕಂತಾಗುತ್ತಿತ್ತು.
ಸತ್ತಿರ ಕೊನ್ನಿ, ನನ್ನ ಬೂಟುಗಾಲಿಂದ ಇಲ್ಲಿಂದ ಒದ್ದು ಹೊಸಕ ಹಾಕಿ ಬಿಡುತ್ತೇನೆ ಮಗನೇ.
ಗೌಡ್ರೆ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನ ತಮ್ಮನನ್ನು ಬಿಟ್ಟು ಬಿಡಿ.
ಅಣ್ಣ, ನೀನೇಕೆ ಇವನ ಕಾಲುಗಳನ್ನು ಬೀಳುತ್ತೀಯ? ಇವನು ಪಾಪ ತುಂಬಿದ ಕೊಡ ತುಳುಕುತ್ತಿರುವಾಗ ಆ ಪಾಪ ಕೂಡ ನಿನಗೊಂಟಿರುತ್ತೆ. ಬಿಟ್ಟು ಬಿಡುವನ ಕಾಲುಗಳನ್ನ.
ಅವರ ಮನೆಗೆ ಬಂದು ಅವರಿಗೆ ಉದ್ಘಾಟನೆಯಿಂದ ಮಾತನಾಡುತ್ತಿರುವೆಯಲ್ಲ, ಏ ತೊಲಗಾಚೆ,
ಅಣ್ಣ, ಅದು ಹಾಗಲ್ಲಣ್ಣ.
ಸಾಕು, ಬಾಯಿ ಮುಚ್ಚು ಪಾಪಿ. ಅಲ್ಲ, ಅಷ್ಟಕ್ಕೂ ನಿನಗೆ ಇಲ್ಲಿ ಬಾ ಅಂದವರು ಯಾರು? ನೋಡು ಭದ್ರ, ಅಣ್ಣನ ಕೋಪ ಹೆಚ್ಚು ಆಗುವ ಮೊದಲು ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಾನು ಏನು ಮಾಡುತ್ತೇನೆ ನನಗೆ ತಿಳಿಯದು. ಹಾ, ತೊಲಗಾಚೆ.
ನೋಡಿ ಗೌಡ್ರೆ, ನನ್ನ ತಮ್ಮ ತಿಳಿಯದೆ ಏನೋ ತಪ್ಪು ಮಾಡಿಬಿಟ್ಟ, ಇದನ್ನೇ ದೊಡ್ಡ ರಾಧಾಂತ ಮಾಡಿದೆ. ಕ್ಷಮಿಸಿಬಿಡಿ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬಿಡಿ.
ಅಂದ್ರೆ ಅವನಾಡುವ ಮಾತು ಸರಿ ಎಂದು ಹೇಳುತ್ತಿರುವೆಯಾ?
ಛೇ ಛೇ, ಹಾಗಲ್ಲ ಗೌಡ್ರೆ, ವಿಷಯ ತಿಳಿದು ನಾನೇ ಬಂದು ನಿಮ್ಮನ್ನ ಕ್ಷಮೆ ಕೇಳಬೇಕು ಅನ್ನುವಷ್ಟರಲ್ಲಿ ನನ್ನ ತಮ್ಮ ಭದ್ರ ಬಂದು ಇಷ್ಟೆಲ್ಲ ರಾಧಾಂತ ಮಾಡಿದ. ಕ್ಷಮಿಸಿಬಿಡಿ ಗೌಡ್ರೆ.
ಹಾ, ಮತ್ತಿನ್ನ ಹೆಂಗೆ ಪಾ ಶಂಕರಪ್ಪ, ಮುಂದೆ ತಮ್ಮನ್ನ ಬಿಟ್ಟು ಹೆಣ್ಣು ಕೇಳಕ್ ಕಳಿಸಿ ನೀ ಹಿಂದೆ ಬಂದ್ರೆ ನಾವು ನಂಬ್ತೇವಂತ ಮಾಡಿ ಏನ?
ಛೇ ಛೇ, ಕುಲಕರ್ಣಿ ಅವರೇ, ಇದೇನಿದು? ಏನೇನೋ ಕಲ್ಪಿಸಿಕೊಂಡು ಈ ರೀತಿಯಾಗಿ ಮಾತನಾಡ್ತಾ ಇದ್ದೀರಿ.
ಅಂದ್ರೆ ಕುಲಕರ್ಣಿ, ನೀ ಹೇಳೋದ್ರಲ್ಲಿ ಏನೋ ಅರ್ಥವಿದೆ. ಹಾಗಾದರೆ ನಾ ಮದುವೆಗೆ ಒಪ್ಪಿಕೊಳ್ಳುತ್ತೇನೆ.
ಗೌಡ್ರ ಬರ್ಲಿ, ಕೇಸು ಏನೋ ಉಲ್ಟಾ ಆಗೋಂಗ್ ಕಾಣ್ತೈತಿ. ಎಮ್ಮೆ ಇಳ್ದಾಗ ಹಿಂಡ್ಕೊಂಡ್ಬಿಡ್ಬೇಕ್ರಿ. ಗಬ್ಬದಾಗ ಹಿಂಡ್ಕೊಳ್ಳುವಾದ್ರ ಜಾಡ್ಸಿ ಕಟಬಾಯಿ ಹೊಡೆದು ಒಂದು ಒದ್ದು ಬಿಡ್ತೈತ್ರಿ ಅದ. ಯಾಕಂದ್ರ ನಾಳೆ ನಿಮ್ಮ ಮಗಳು ಅವ್ನು ಕೂಡ ಓಡಿ ಹೋಗ್ಬಿಟ್ರ ನಿಮ್ಮ ಮರ್ಯಾದೆ ಹೊಕ್ಕತಿ. ಮರ್ಯಾದೆ ಹೋಗ್ಬಾರ್ದು ಅನ್ನೋ ಹಂಗಿದ್ರ ಸುಮ್ಮನೆ ಕಣ್ಣು ಮುಚ್ಕೊಂಡು ಹೂ ಅಂದ್ಬಿಡ್ರಿ. ಯಾಕಂದ್ರ ಅವ್ನ ತಮ್ಮನ್ನ ಇಲ್ಲೇ ನಮ್ಮ ಮನೆಗೆ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡ್ರ ಆತು, ಈ ಕಡೆ ನಮ್ಮ ಕಡೆನ ಮಾಡ್ಕೊಂಡ್ಬಿಡುನು.
ನೋಡಿ ಗೌಡ್ರೆ, ಏನೋ ಇಬ್ಬರು ತಿಳಿಯದೆ ತಪ್ಪು ಮಾಡಿದ್ದಾರೆ. ನೀವು ಈ ಮದುವೆಗೆ ಒಪ್ಪದೇ ಇದ್ರೆ ಅವರಿಬ್ಬರು ಪ್ರಾಣ ತೆಗೆದುಕೊಳ್ಳುವುದಂತ್ರಿ ಖಂಡಿತ.
ಏನೋ ಪ್ರಾಣದ ಬಗ್ಗೆ ನನಗೆ ಭಯ? ಪ್ರಾಣದ ಬಗ್ಗೆ ನನಗೆ ಭಯ ಹೇಳುತ್ತಿರುವೆಯಾ? ನಿಮ್ಮ ತಮ್ಮನಾಡಿದ ಮಾತು ನೆನಪಿಸಿಕೊಂಡರೆ ಅವಳ ಇಂಚಿಂಚಾಗಿ ಕಡಿದರೂ ನನಗೆ ಸಿಟ್ಟು ಹೋಗೋದಿಲ್ಲ.
ಡ್ಯಾಡಿ ನೋಡಿ, ಜೇನಿನ ಗೂಡಲ್ಲಿ ತುಡುವೆ ಹುಳು ಇರೋದು ಸಹಜ. ಹಾಗಂತ ಇಡೀ ಜೇನಿನ ಗೂಡನ್ನೇ ಸುಟ್ಟು ಹಾಕೋದು ಸರಿಯಲ್ಲ. ಯಾರೋ ಮಾಡಿದ ತಪ್ಪಿಗೋಸ್ಕರ ನಮ್ಮ ಪ್ರೀತಿನ ಯಾಕೆ ಬಲಿ ಕೊಡಬೇಕು ಡ್ಯಾಡಿ? ನೋಡಿ, ನಮಗ್ ಬೇಕಾಗಿರೋದು ತುಡುವೆ ಹುಳು ಅಲ್ಲ, ಜೇನು ಮಾತ್ರ. ದಯವಿಟ್ಟು ನನ್ನ ಮಾತನ್ಗೆ ಇಲ್ಲ ಅಂತ ಹೇಳ್ಬೇಡಿ ಡ್ಯಾಡಿ, ಪ್ಲೀಸ್ ಡ್ಯಾಡಿ ಪ್ಲೀಸ್.
ಹೌದು ಗೌಡ್ರೆ, ಸುಮ್ಮ ಹೇಳೋದ್ರಲ್ಲಿ ಸತ್ಯವಿದೆ. ದಯವಿಟ್ಟು ಮದುವೆಗೆ ಒಪ್ಕೊಳ್ಳಿ. ಅದು ಅಲ್ಲದೆ ನಿಮ್ಮ ಮಗಳಿಗೆ ಬೇಕಾದ ಒಡವೆ, ವಸ್ತ್ರ ಎಲ್ಲವನ್ನೂ ಹಾಕುತ್ತಾನೆ ಈ ಬಡ ರೈತ.
ಗೌಡ್ರ ಬರೀಲಿ, ನಾಳೆ ಎಮ್ಮೆ ಇಳ್ದಾಗ ಹಿಂಡ್ಕೊಳಕ್ ಹೋದ್ರ ಜಾಸ್ತಿ ಒದ್ದು ಬಿಡ್ತದ. ಯಾಕಂತಂದ್ರ ಕಣ್ಣು ಮುಚ್ಕೊಂಡು ಸುಮ್ಮನೆ ಹ್ಞೂ ಅಂದ್ಬಿಡ್ರಿ.
ಇದೇನು ಹೇಳ್ತಿರುವ ಕುಲಕರ್ಣಿ? ಶಂಕರ, ನಾನು ನನ್ನ ಮಗಳನ್ನು ನಿನ್ನ ಮದುವೆಗೆ ನಿನ್ನ ಮಗನನ್ನು ಕೊಟ್ಟು ಮದುವೆ ಮಾಡಿಕೊಳ್ಳಕ್ಕೆ ನಾನು ಒಪ್ಪಿಕೊಂಡಿದ್ದೇನೆ. ಹಾಗಾದರೆ ಮುಂದಿನ ವಾರದಲ್ಲೇ ಮದುವೆ.
ಡ್ಯಾಡಿ, ಕೊನೆಗೂ ನೀವು ನನ್ನ ಮದುವೆಗೆ ಒಪ್ಪಿಗೆ ಕೊಟ್ರಲ್ಲ, ನಂಗೆ ತುಂಬ ಸಂತೋಷ ಆಯಿತು. ನನ್ನ ಮುದ್ದು ಡ್ಯಾಡಿ ನೀವು.
ನೋಡಪ್ಪ ಶಂಕರಪ್ಪ, ನಮ್ಮ ಗೌರವಕ್ಕೆ ನಮ್ಮ ಮಗಳಿಗೆ ಏನು ವರದಕ್ಷಿಣೆ ಕೊಡೋದಿಲ್ಲ, ನಮ್ಮ ಮನ್ಯಾಗ ಕೊಡೋ ಪದ್ಧತಿನೂ ಇಲ್ಲ. ಬೇಕಂದ್ರೆ ನಿನ್ನ ಗೌಡ್ರು ನಮ್ಮ ಗೌಡ್ರ ಮನ್ಯಾಗ ಮದುವೆ ಮಾಡ್ಕೋಬೇಕು. ಈ ಕಂಡೀಷನ್ ಈಗ ಒಪ್ಕೊಂಡ್ರ ಮುಂದೊಂದು ದಿನ ಹೋಳಿ ಹುಣ್ಣಿಮೆ ದಿವಸ ಲಗ್ನ ಇಟ್ಕೊಂಡ್ಬಿಡೋಣ.
ಅಲ್ರಿ ಕುಲಕರ್ಣಿ ಅವರೇ, ಮದುವೆಗೆ ಒಪ್ಪಿಕೊಂಡಿದ್ದೀರಿ ಅಂದಮೇಲೆ ನಿಮ್ಮ ದುಡ್ಡು, ನಿಮ್ಮ ಒಡವೆ, ವರೋಪಚಾರ ಯಾತಕ್ರಿ? ಈ ಬಡ ರೈತ ಎಲ್ಲವನ್ನು ಕೊಟ್ಟು ನೀಗಿಸುವ ಆತ ಅನ್ನದಾತ. ಮದುವೆಗೆ ಒಪ್ಪಿಕೊಂಡ್ರಲ್ಲ ಸಾಕು, ಪುಣ್ಯ ಬರಲಿ. ನಾನಿನ್ನು ಬರ್ತೇನೆ ಗೌಡ್ರೆ.
ಆ ಕುಲಕರ್ಣಿ, ಮುಂದಿನ ವಾರದಲ್ಲಿ ಮದುವೆಗೆ ಎಲ್ಲ ತರದ ಸಿದ್ಧತೆಯನ್ನು ಮಾಡಿಕೊಳ್ಳಿ.
ಗೌಡ್ರೆ,
ನನಗೆ ಸ್ವಲ್ಪ ಐಬಿಲಿ ಕೆಲಸದೆ, ನಾನು ಇನ್ನು ಹೋಗಿ ಬರುತ್ತೇನೆ.
ಹೌದಪ್ಪ.